ವೀಕ್ಷಕರೇ, ಅಮರ ಸಂದೇಶ ನ್ಯೂಸ್ಗೆ ಸ್ವಾಗತ. ತುಮಕೂರು ನಗರದ ಅಮಾನಿಕೆರೆ ಗಾಜಿನ ಮನೆ ಆವರಣದಲ್ಲಿ Union Bank ವತಿಯಿಂದ ಬ್ಯಾಂಕಿನ ಜನಸ್ನೇಹಿ ಕಾರ್ಯಕ್ರಮಗಳ ಬಗ್ಗೆ ಅರಿವು ಮೂಡಿಸುವ ಮೇಳವನ್ನು ಏರ್ಪಡಿಸಿದ್ದರು. ಈ ಬ್ಯಾಂಕಿನಲ್ಲಿರುವ ಸೌಲಭ್ಯಗಳನ್ನು ಸಾರ್ವಜನಿಕರು ಉಪಯೋಗಿಸಿಕೊಳ್ಳುವಂತೆ ಬ್ಯಾಂಕಿನ ಮುಖ್ಯಸ್ಥ ರಾಜೇಶ್ ಮನವಿ ಮಾಡಿದ್ದಾರೆ.
ರಾಜೇಶ್ ಎಂ ಅಂತ, Deputy Regional Head, Hassan Regional Office, Union Bank of India. So ಇವತ್ತು ನಾವು ತುಮಕೂರಲ್ಲಿ ರಿಟೇಲ್ ಎಕ್ಸ್ಪೋ, ರಿಟೇಲ್ ಅಂತ ಹೇಳ್ಬಿಟ್ಟು ಈ ಏನು ಗ್ಲಾಸ್ ಹೌಸಲ್ಲಿ ತುಮಕೂರಲ್ಲಿ ಅಮಾನಿಕೆರೆ ಹತ್ರ ಹಮ್ಮಿಕೊಂಡಿರೋ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಯೂನಿಯನ್ ಬ್ಯಾಂಕ್ ಆಫ್ ಅಲ್ಲಿ ಇಂಡಿಯಾದಲ್ಲಿ ಇರುವಂಥ ಪ್ರಾಡಕ್ಟ್ ಬಗ್ಗೆ, retail, especially retail housing loan ಆಗಿರ್ಬೋದು, ಎಜುಕೇಷನ್ ಲೋನ್ ಆಗಿರ್ಬೋದು, ವೆಹಿಕಲ್ ಲೋನ್ ಆಗಿರ್ಬೋದು, ಮಾರ್ಟ್ಗೇಜ್ ಲೋನ್ ಆಗಿರ್ಬೋದು, ಮತ್ತು ಪೆನ್ಷನ್ ಆಗಿರ್ಬೋದು, ಇಲ್ಲ ಪರ್ಸನಲ್ ಲೋನ್ ಆಗಿರ್ಬೋದು, ಯಾವುದೇ ಥರದ್ದು ರಿಟೇಲ್ ಸಂಬಂಧಪಟ್ಟ ಲೋನ್ಗಳನ್ನ ನಮ್ಮ ಬ್ಯಾಂಕಿಂದ ಈ ಜನರು ತಲುಪಿಸೋಕೆ ಈ ಉದ್ದೇಶ. ಯಾಕೆಂದರೆ ರೇಟ್ ಆಫ್ ಇಂಟ್ರೆಸ್ಟ್ ತುಂಬ ಕಮ್ಮಿ ಇದೆ. ಕಾಂಪಿಟೇಷನ್ ಆಲ್ ಓವರ್ ಇಂಡಿಯಾದಲ್ಲಿ ನಮ್ಮ ಬ್ಯಾಂಕು ಫಿಫ್ತ್ ಲಾರ್ಜೆಸ್ಟ್ PSUನಲ್ಲಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಇದೆ. ಕಾಂಪಿಟೇಷನ್ ವೈಸ್ ನಾವು ಈಕ್ವಲ್ ಟು SBIನ ಕಾಂಪಿಟೇಷನ್ ಕೊಡ್ತಾ ಇದ್ದೀವಿ. ವೆಹಿಕಲ್ ಲೋನ್ಸ್ ತುಂಬ ರೇಟ್ ಆಫ್ ಇಂಟ್ರೆಸ್ಟ್ ತುಂಬ ಕಮ್ಮಿ ಇದೆ. 8.70 ಇಂದ ಶುರು ಆಗ್ತದೆ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ. So it is terms and conditions separate. Housing loan 8.30 ಇಂದ ಸ್ಟಾರ್ಟ್ ಆಗ್ತದೆ. Even private peoples also, they are not giving this much of rate of interest. So ಈ ಪ್ರಾಡಕ್ಟ್ಗಳನ್ನ ನಮ್ಮ ಜನಗಳು ತಲುಪಿಸಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ನಾವು ರೀಜನಲ್ ಆಫೀಸಲ್ಲಿ ಮೊದಲು ಕಂಟ್ರೋಲಿಂಗ್ ಆಫೀಸ್ ಇರಲಿಲ್ಲ ಹಾಸನಲ್ಲಿ. ಸೊ ಈಗ ಕಂಟ್ರೋಲಿಂಗ್ ಆಫೀಸ್ ಹಾಸನಲ್ಲಿ ಬಂದಿರೋದ್ರಿಂದ ತುಮಕೂರು ನಮ್ಮ ವ್ಯಾಪ್ತಿ ಬರುತ್ತೆ, ಮಡಿಕೇರಿ, ತುಮಕೂರು, ಹಾಸನ. ಸೊ ಯಾವುದೇ ಥರ ಸ್ಯಾಂಕ್ಷನ್ ಆಗಲಿ, ಯಾವುದೇ ಮಾತುಕತೆ ಆಗಬೇಕು ಅಂದ್ರೂ ತ್ವರಿತವಾಗಿ, ಅಂದರೆ ಇಮಿಡಿಯೇಟ್ ಆಗಿ ಮುಗೀತದೆ. ನಮ್ಮ ಬಂದು ಒಂದು ನಮ್ಮನ್ನು ಮೀಟ್ ಮಾಡಿ ಇಮಿಡಿಯೇಟ್ ಆಗಿ they can take a sanction or they can discuss anything if they want. ಆ ಉದ್ದೇಶದಿಂದ ನಾವು ತುಮಕೂರು ಒಂದು ಡೆವಲಪಿಂಗ್ ಸಿಟಿ ಆಗಿರೋದ್ರಿಂದ, ನಿಯರ್ ಟು ಬೆಂಗಳೂರು ಆದ್ರಿಂದ ನಾವು ತುಮಕೂರನ್ನ ಚೂಸ್ ಮಾಡಿ ತುಮಕೂರು ಜನತೆಗೆ ಈ ಒಂದು ಪ್ರಾಡಕ್ಟ್ಸ್ಗಳನ್ನ ಪರಿಚಯ ಮಾಡಿಸ್ಬೇಕು ಅಂತ ಈ ಎಕ್ಸ್ಪೋನ ಹಮ್ಮಿಕೊಂಡಿದ್ದೀವಿ. Thank you.